Hello friends, welcome to Govitha designers. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಾನು ಹಾಕೋ ಹೊಸ ವೀಡಿಯೋಸು ನೋಟಿಫಿಕೇಷನ್ ಬರ್ತಾ ಇರುತ್ತೆ. Hello friends, welcome back to my channel. ನಾನು ನಿಮಗೆ krosha class ಹೇಳ್ಕೊಡ್ತಾ ಇದ್ನಲ್ಲ ಇಷ್ಟು ದಿನ, ಇವತ್ತು ನೋಡಿ ಹೇಗೆ ನಾನು ಕಂಬಗಳನ್ನ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಕಂಬಗಳಂದರೆ ಈಗ half crochet, single crochet, double crochet, triple crochet, ಆ ಥರ ಕ್ರೋಶಗಳಿಂದ ಡಿಸೈನ್ ಸ್ಟಾರ್ಟ್ ಮಾಡಬೇಕು. ಡಿಸೈನಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಾನು ಬೆರಳಿಗೆ ಹೇಗೆ ದಾರನ ಸುತ್ತಕೊಂಡೆ ಅಂತ ನೋಡಿದ್ರಲ್ವ, ಅದೇ ಥರ ದಾರ ಸುತ್ಕೊಳ್ಳಿ. ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಲಾಕ್ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ, ಮತ್ತು ಚೈನ್ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ ಅಲ್ವಾ. ಯಾರೆಲ್ಲ ನೋಡಲಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ krosha ಬೇಸಿಕ್ ಕ್ಲಾಸ್ ಟ್ಯುಟೋರಿಯಲ್ ಅಂತ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆಲ್ರೆಡಿ ಮೂರು ಕ್ಲಾಸ್ ಹಾಕಿದ್ದೀನಿ, ಏನು ಮಟೀರಿಯಲ್ಸ್ ಬೇಕು ಅಂತ. ನೋಡಿ, ಈ ಥರ ಈ ಥರ ಚೈನ್ನ ಲಾಕ್ ಮಾಡ್ಕೊಬೇಕು. ಗೊತ್ತಾಗಿಲ್ಲ ಅಂದರೆ ನೀವು ಫಸ್ಟ್ ವೀಡಿಯೋದಲ್ಲಿ ನೋಡ್ಕೊಳ್ಳಿ. ನೋಡಿ, ಸಿಲ್ಕ್ ಥ್ರೆಡ್ಡು ಕೆಲವೊಂದು ಒಂದು ಹಿಡ್ಕೊಳ್ಳುತ್ತೆ, ಒಂದು ಎಳ್ಕೊಳ್ಳುತ್ತೆ. ಅದಕ್ಕೆ ಈ ಥರ ಎಳ್ಕೊಂಡು ನೀಟಾಗಿ ಸರಿ ಮಾಡ್ಕೊಬೇಕಾಗತ್ತೆ ನೀವು. ಈಗ ನೋಡಿ, ಬಟ್ಟೆಗೆ ಚುಚ್ಚಿ ಒಂದು ರೌಂಡ್ ತೊಗೊಂಡು ಅದರೊಳಗೆ ಎಳ್ಕೊಬೇಕು. ಆಗ ಅಲ್ಲಿ ಲಾಕ್ ಆಯ್ತಂತ. ದಾರನ ಸುತ್ತಕೊಂಡು ಎಣ್ಣೊಟ್ಟು ಹಾಕ್ಕೊಂಡಿದ್ದೀರಲ್ಲ ನೋಡಿ, ಹಾಗೆ ಇನ್ನೊಂದು ಸತಿ ಚುಚ್ಕೊಂಡು ದಾರನ ತೊಗೊಬೇಕು ನೀವು. ಇನ್ನೊಂದು ಸತಿ ಚುಚ್ಕೊಂಡು ನೀಟಾಗಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ ದಾರನ ಒಳಗಡೆಯಿಂದ ಎಳ್ಕೊಬೇಕು. ಎಳ್ಕೊಂಡು ಮತ್ತೆ ದಾರನ ಮೇಲಿಂದ ಸುತ್ಕೋಬೇಕು. ನೋಡಿ, ಮತ್ತೆ ದಾರನ ಮೇಲಿಂದ ಸುತ್ಕೋಬೇಕಾಗತ್ತೆ. ಓಕೆನಾ? ನೋಡಿ, ಬೆರಳಲ್ಲಿ ದಾರನ ಲೂಸ್ ಬಿಡಬೇಡಿ. ನೋಡಿ, ನಾ ಲೂಸ್ ಬಿಟ್ಟಿದ್ದಕ್ಕೆ ಹೇಗೆ ಆಯ್ತಂತ. ಆ ಥರ ಲೂಸ್ ಬಿಡಬಾರ್ದು ನೀವು. ನೋಡಿ, ನೀಟಾಗಿ ದಾರನ ಎಳ್ಕೊಬೇಕು ಅದರೊಳಗೆ. ನೋಡಿ, ನಾನು ಅದು ಎಂಟು ಎಳೆ ತೊಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ದಪ್ಪ ಇದೆ. ನೀಡಲ್ಲು ಟೆನ್ ನಂಬರಿಗೆ ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಎಳ್ಕೊಳ್ಳೋದು ದಪ್ಪ ಅನಿಸುತ್ತೆ ಟೆನ್ ನಂಬರಿಗೆ. ಆದರೂ ನಾನು ಟೆನ್ ನಂಬರಲ್ಲೇ ಹಾಕೋದು, ನನಗೆ ಅದೇ ಕಂಫರ್ಟಬಲ್ ಆಗಿದೆ. ನೋಡಿ, ಈ ಥರ ತೋರಿಸ್ದೆ ಅಲ್ವ ನಾನು, ಆ ಥರ ಒಳಗಿಂದ ಫಸ್ಟ್ ತಗೊಂಡು ಆಮೇಲೆ ಹೊರಗಿಂದ ಒಂದು ಸುತ್ತು ಸುತ್ತಕೊಂಡು ಆ ಎರಡರ ಒಳಗಡೆ ಎಳ್ಕೊಬೇಕು. ಅದು Half ಕ್ರೋಶ. ಇದಕ್ಕೆ Half ಕ್ರೋಶ ಅಂತಾರೆ, ಲಾಕ್ ಮಾಡೋದು ಅಂತಾರೆ, ಏನು ಬೇಕಾದ ಈ ಥರ ಎರಡು ಹೆಸರು ಹೇಳ್ತಾರೆ. ನೋಡಿ, ತೋರಿಸ್ತೀನಿ ಇನ್ನೊಂದು ಸತಿ ಚೆನ್ನಾಗಿ ನೋಡ್ಕೊಳ್ಳಿ. ಕಾಣಿಸ್ಲಿಲ್ಲ ಅಂದರೆ ಝೂಮ್ ಮಾಡಿ ನೋಡ್ಕೊಳ್ಳಿ.
ನೋಡಿ, ಈ ಥರ ಎಳ್ಕೊಬೇಕು ನೀವು, ಎಳೆದು ಚೆಕ್ ಮಾಡ್ಕೊತ ಇರಬೇಕಾಗತ್ತೆ ಆಯಿತಾ. ಅದು ಒಂದು ದಾರ ಉದ್ದ, ಒಂದು ದಾರ ಗಿಡ್ಡ, ಲೂಸ್ ಇದ್ದಾಗ ಒಂದೊಂದು ಸತಿ ಒಂದೊಂದು ಥರ ಇರುತ್ತೆ. ಹೀಗೆ ದಾರನ ಬೆರಳಲ್ಲಿ ಬಿಟ್ಕೊತ ಬರಬೇಕು ನೀವು. ಈಗ ನೀವು ತಗೊಳ್ತೀರಲ್ವ ಒಳಗಡೆಯಿಂದ, ಆಗ ಆ ದಾರ ಗಿಡ್ಡ ಆಗುತ್ತಲ್ವ ನಿಮಗೆ ಬೆರಳಲ್ಲಿರೋದು, ಆಗ ಕೈಯಲ್ಲಿ ಬೆರಳಲ್ಲಿ ಸುತ್ತಕೊಂಡಿರೋದನ್ನು ಹೀಗೆ ಒಂದು ರೌಂಡ್ ಬಿಟ್ಕೊಬೇಕು. ಆ ಥರ ಬಿಟ್ಕೊತ ಬರಬೇಕು, ಸರಿನಾ? ಅದೇ ಥರನೇ ಪ್ರಾಕ್ಟೀಸ್ ಮಾಡಿ ನೋಡಿ, ಕಾಣಿಸ್ತಾ ಇದೆಯಾ? ಆ ಥರ ದಾರನ ಪ್ರತಿ ಡಿಸೈನಿಗೂ ಒಂಚೂರು ಹಿಂಗೆ ಎಳ್ಕೊಂಡು ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಕೈಯಲ್ಲಿ ಕೈಯಲ್ಲಿ ನೋಡುವಾಗಲೇ ಗೊತ್ತಾಗುತ್ತಲ್ವ ದಾರ ಎಲ್ಲ ನೀಟಾಗಿದೆಯಾ ಅಂತ. ಅದಕ್ಕೆ ನಿಧಾನವಾಗಿ ಪಕ್ಕ ಪಕ್ಕಕ್ಕೆ ಬಟ್ಟೆಗೆ ಚುಚ್ಚಿ, ಬಟ್ಟೆಗೆ ತೀರ ತುದಿಯಲ್ಲಿ ಚುಚ್ಚಕ್ಕೆ ಹೋಗಬೇಡಿ, ಅದು ಬಟ್ಟೆ ಹರ್ಕೊಂಡು ಹೊರಗೆ ಬರುತ್ತೆ. ಕೆಲವೊಂದು ಬಟ್ಟೆ ಎಲ್ಲ ಸೀರೆ ಎಲ್ಲ ತೆಳು ಇರುತ್ತಲ್ವ ನೋಡಿ, ಆ ಥರ ಎಳ್ಕೊಂಡು ಬನ್ನಿ. ನೋಡಿ, ಈ ಥರ ದಾರ ಬೆರಳಲ್ಲಿ ಲೂಸ್ ಆಗುತ್ತೆ, ಆಗ ಸ್ವಲ್ಪ ಹೀಗೆ ಎಳೆದು ಟೈಟ್ ಮಾಡ್ಕೊಬೇಕು ನೀವು. ಆ ಥರ ಟೈಟ್ ಮಾಡಿಕೊಂಡಾಗ ನಿಮಗೆ ಈಸಿ ಆಗುತ್ತೆ. ಮತ್ತು ಒಂದೊಂದು ದಾರ ಸಡಿಲ ಎಲ್ಲ ಆಗುತ್ತಲ್ವ, ಆಗ ಆ ಥರ ನಾನು ನೀಡಲಲ್ಲಿ ತೋರಿಸ್ದೆ ಅಲ್ವ, ಹಾಗೆ ಎಳ್ಕೊಂಡು ಸರಿ ಮಾಡ್ಕೊಳ್ಳಿ. ಮತ್ತು ನೀಡಲ್ ಹತ್ರ ಟೈಟಾಗಿ ಹಿಡ್ಕೊಬೇಕಾಯ್ತು, ನೀವು ತುಂಬ ಲೂಸ್ ಬಿಟ್ಕೊಳ್ಬೇಡಿ ದಾರನ. ಎಲ್ಲಿ ಗೊತ್ತಾ, ಅಲ್ಲಿ ನೀಡಲ್ಲಿದೆಯಲ್ಲ ಆ ಜಾಗದಲ್ಲಿ ಕೂಡ ಟೈಟಾಗಿ ಹಿಡ್ಕೋಬೇಕು ನೀವು. ಲೂಸಾಗಿ ಬಿಟ್ಟರೆ ನಿಮಗೆ ಲೂಸ್ ಲೂಸ್ ಆಗಿಬಿಡುತ್ತೆ ಡಿಸೈನೆಲ್ಲ, ನೀಟಾಗಿ ಟೈಟಾಗಿ ಬರಲ್ಲ. ನೋಡಿ, ಈ ಥರ ಇದು Half ಕ್ರೋಶ. ಗೊತ್ತಾಯ್ತಾ ಇವಾಗ Half ಕ್ರೋಶ ಹೇಗೆ ಹಾಕೋದು ಅಂತ? ನೋಡಿ, ಪಕ್ಕ ಪಕ್ಕನೇ ಚುಚ್ಕೊಂಡು ಹಾಕ್ಕೊತ ಬರಬೇಕು, ಗೊತ್ತಾಯ್ತಾ? ಸ್ವಲ್ಪ ತೀರ ತುದಿಯಲ್ಲೂ ಹಾಕಬಾರ್ದು, ತೀರಾ ಸೀರೆ ಮುಂದಕ್ಕೂ ಹಾಕಬಾರ್ದು, ಅದು ಚೆನ್ನಾಗಿ ಕಾಣಲ್ಲ. ಸೀರೆ ಎಲ್ಲ ಎಳ್ಕೊಂಡಂಗೆ ಎಳ್ಕೊಂಡಂಗೆ ಆಗುತ್ತೆ. ನೋಡಿ, ಝೂಮ್ ಮಾಡಿದ್ದೀನಿ. Half ಕ್ರೋಶ ಹೇಗೆ ಹಾಕೋದಂತ ಮೊನ್ನೆ ವಿಡಿಯೋದಲ್ಲೂ ತೋರಿಸಿದ್ದೀನಿ ನಾನು ನಿಮಗೆ Half ಕ್ರೋಶ ಹೇಗೆ ಹಾಕೋದು ಅಂತ. ಮತ್ತು ಬರೇ ಚೈನ್ ಹೇಗೆ ಹಾಕೋದಂತನೂ ತೋರಿಸಿದ್ದೀನಿ. ನೋಡಿ, ಈ ಥರ ಫಸ್ಟು ಚುಚ್ಕೊಂಡು ಒಂದು ರೌಂಡ್ ಎಳ್ಕೊಂಡು ಮತ್ತು ಮೇಲೆ ಒಂದು ರೌಂಡ್ ಎಳ್ಕೊಂಡು ಆ ಎರಡರ ಒಳಗಡೆಯಿಂದ ತಕ್ಕೊಬೇಕು, ಸರಿನಾ? ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ. ಆ ಥರ ಚುಚ್ಚಿ ತಗೊಂಡು ಒಳಗಡೆಯಿಂದ ಮತ್ತು ಆ ಎರಡರ ಒಳಗಡೆಯಿಂದ ಪುನಃ ದಾರನ ತಗೊಬೇಕು.
ನೋಡ್ತಾ ಇದ್ದೀರಲ್ವಾ, ನೋಡಿ ಯಾವ ಥರ ಬಂದಿದೆ ಅಂತ. ಕೆಲವೊಂದು ಡಿಸೈನ್ಸಿಗೆ ಅದೇ ಥರನೇ ಸುಮ್ಮನೆ ಹಾಕ್ಕೊಂಡು ಹೋಗಿಬಿಡ್ತಾರೆ ಬೇಸ್ ಲೈನ್ ಅಂತ ಹೇಳಿ. ನಿಮಗೆ ಸ್ಯಾರಿಗೆ ಎಲ್ಲ ಜಿಗ್ಜಾಗ್ ಹಾಕ್ತಿರಲ್ವ, ಆ ಥರ ಆಗುತ್ತೆ ಅದು ಡಿಸೈನು. ಜಿಗ್ಜಾಗ್ಗಿಂತ ಸ್ವಲ್ಪ ಚೆನ್ನಾಗಿ ಬರುತ್ತೆ, ದಾರ ಎಲ್ಲ ಜಾಸ್ತಿ ತಗೊಳ್ತೀವಲ್ವ, ಹಾಗೆ ಬೇಸ್ ಲೈನ್ ಅಂತ ಸುಮ್ಮನೆ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಅದರಲ್ಲೂ ಡಿಸೈನ್ ಮಾಡ್ಬೋದು ನೀವು, ಮಧ್ಯ ಮಧ್ಯೆ ಬೀಡ್ಸ್ ಹಾಕ್ಕೊಳ್ತಾ, ಬರೀ ಬಾರ್ಡ್ರ್ ಲೈನಿಗೆ ಬೀಡ್ಸ್ ಯೂಸ್ ಮಾಡಿ ಡಿಸೈನ್ ಹಾಕ್ಬೋದು ನೀವು Half ಕ್ರೋಶದಲ್ಲಿ. ಮತ್ತು Half ಕ್ರೋಶದಲ್ಲಿ ಈಗ ಮೇಲೆ ಮೇಲೆ ನಾವು ಆರ್ಚ್ ಹಾಕ್ತಾ ಬರ್ತೀವಲ್ಲ, ಆರ್ಚ್ಗಳು, ಆ ಆರ್ಚ್ಗಳು ಹಾಕುವಾಗ ನಿಮಗೆ ಮೇಲ್ಗಡೆ Half ಕ್ರೋಶ ಯೂಸ್ ಆಗುತ್ತೆ ಬೀಡ್ಸ್ ಎಲ್ಲ ಹಾಕಲಿಕ್ಕೆ, ಕೆಲವೊಂದು ಡಿಸೈನ್ ಮಾಡಲಿಕ್ಕೆ. ನೋಡಿ ಈಗ ನಾನು ಸಿಂಗಲ್ ಕ್ರೋಶ ತೋರಿಸ್ತಾ ಇದ್ದೀನಿ. ಸಿಂಗಲ್ ಕ್ರೋಶ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಆಲ್ರೆಡಿ ಒಂದು ತೊಗೊಂಡಿದ್ದೀನಿ, ಇನ್ನೊಂದು ಸತಿ ಹಾಕುವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈ ಥರ ಒಂದೊಂದು ಸತಿ ಎಳ್ಕೊಳ್ಳೋದೆಲ್ಲ ಮಾಡ್ಕೊಳ್ಳಿ ಆಯಿತಾ. ಸ್ವಲ್ಪ ದಾರ ಆಚೆ ಈಚೆ ಎಲ್ಲ ಆಗುವಾಗ ನೋಡಿ, ದಾರ ಸುತ್ಕೊಳ್ಳೋಷ್ಟು ಜಾಗ ಬಿಟ್ಟು ಒಂದು ರೌಂಡು ದಾರನ ಸುತ್ತಕೊಂಡು ಬಟ್ಟೆಗೆ ಚುಚ್ಕೊಂಡು ದಾರನ ಮೇಲಕ್ಕೆ ತೊಗೊಳ್ತೀರಾ, ಒಳಗಡೆಯಿಂದ ದಾರಕ್ಕೆ ತಗೊಂಡು ಆವಾಗ ಎಷ್ಟಾಯಿತು, ಮೂರಾಯ್ತಲ್ವಾ, ಮೂರು ಒಳಗಡೆಯಿಂದನೂ ತಗೋಬೇಕು ನೀವು ಮೇಲೆ ಇನ್ನೊಂದು ಸತಿ ಸುತ್ತಕೊಂಡು, ಆಗ ಅದು ಸಿಂಗಲ್ ಕ್ರೋಶ. ನೋಡಿ ತೋರಿಸ್ತೀನಿ. ದಾರ ಲೂಸ್ ಆದಾಗೆಲ್ಲ ಸ್ವಲ್ಪ ಟೈಟ್ ಮಾಡ್ಕೊತಾ ಇರಿ. ನೋಡಿ ಒಂದು ರೌಂಡು ದಾರನ ಸುತ್ಕೊಬೇಕು ನೋಡಿ. ಅದು ನೋಡಿ Half ಕ್ರೋಶ, ಇದು ಸಿಂಗಲ್ ಕ್ರೋಶ. Half ಕ್ರೋಶ ಎಷ್ಟು ಎಲ್ಲಿ ಡೌನಲ್ಲಿದೆ, ಸಿಂಗಲ್ ಕ್ರೋಶ ಹೇಗಿದೆ ನೋಡಿ. ಹಾಗೆ ಒಂದು ರೌಂಡ್ ಸುತ್ತಕೊಂಡು ಬಟ್ಟೆಗೆ ಚುಚ್ಚಿ ನೋಡಿ ದಾರನ ಒಳಗಡೆಯಿಂದ ತಗೊಳ್ಬೇಕು. ಆಗ ಮೂರಾಯ್ತಲ್ವ, ಆ ಮೂರು ಒಳಗಡೆಯಿಂದನೂ ಸುತ್ತಿ ದಾರನ ತಗೊಂಡಾಗ ಅದು ಸಿಂಗಲ್ ಕ್ರೋಶ. ನೋಡಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಒಂದು ದಾರ ಹಿಂಗೆ ಸುತ್ತಕೊಂಡು ಚುಚ್ಚಿ ದಾರನ ಎಳ್ಕೊಂಡು ಆ ಮೂರು ಒಳಗಿಂದನೂ ಮತ್ತೊಂದು ಸತಿ ದಾರನ ಸುತ್ತಿ ಎಳ್ಕೋಬೇಕು ನೋಡಿ ಈ ಥರ. ನೋಡಿ ಅಲ್ಲಿ Half ಕ್ರೋಶ ಮತ್ತು ಸಿಂಗಲ್ ಕ್ರೋಶದ ಸೈಜ್ ನೋಡಿ ನೀವು ಗೊತ್ತಾಗುತ್ತೆ ನಿಮಗೆ ವ್ಯತ್ಯಾಸ. ನೋಡಿ ಇದು ಸಿಂಗಲ್ಲು, ಅದು Half, ವ್ಯತ್ಯಾಸ ಗೊತ್ತಾಗ್ತಾ ಇದೆ ಅಲ್ವ ನಿಮಗೆ.
ನೋಡಿ, ಅದೇ ಥರ ನೀವು ಫಸ್ಟೇ ಟೈಟ್ ಟೈಟಾಗಿ ಹಾಕೋಕ್ಕೆ ಹೋಗಬೇಡಿ, ನಿಮಗೆ ಕಷ್ಟ ಆಗುತ್ತೆ. ಕಲಿಯೋದಲ್ಲ, ಕಲ್ತ್ರ ಮೇಲೆಲ್ಲ ಸುಲಭನೇ, ಕಲಿಯೋ ತನಕ ಎಲ್ಲ ಕಷ್ಟನೇ. ನೋಡಿ, ಈಗ ಡಬ್ಬಲ್ ಕ್ರೋಶ ತೋರಿಸ್ತೀನಿ. ನೋಡಿ, ಒಂದು ರೌಂಡ್ ಸುತ್ತಕೊಂಡು ಸಿಂಗಲ್ ಕ್ರೋಶಕ್ಕೆ ಸುತ್ಕೊಂಡ್ವಲ್ಲ, ಅದೇ ಥರನೇ ಒಂದು ರೌಂಡ್ ಸುತ್ತಕೊಂಡ್ರೆ ಸಾಕು. ಈಗ ಮೂರಾಯ್ತಲ್ವ, ಮೂರಾದ ನಂತರ ಎರಡರಲ್ಲೊಂದು ತಗೋಬೇಕು ನೀವು. ನೋಡಿ, ಎರಡರಲ್ಲೊಂದು, ಮೂರಲ್ಲೂ ತಗೋಬಾರ್ದು. ಎರಡರಲ್ಲೊಂದು ತಗೊಂಡ್ರೆ ಮತ್ತೆ ಎರಡು ಉಳೀತು, ಆಗ ಮತ್ತೆ ಎರಡರಲ್ಲೊಂದು ತಗೊಬೇಕು. ಗೊತ್ತಾಯ್ತಾ? ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ. ಒಂದು ರೌಂಡ್ ದಾರನ ಸುತ್ತಕೊಂಡು ಬಟ್ಟೆಗೆ ಚುಚ್ಚಿ ದಾರನ ಒಳಗೆ ಎಳ್ಕೊಬೇಕು. ದಾರನ ಒಳಗೆ ಎಳ್ಕೊಂಡು ದಾರನ ಒಳಗೆ ಎಳ್ಕೊಂಡು ಎರಡರಲ್ಲೊಂದು ಫಸ್ಟ್ ತಗೋಬೇಕು. ಆಮೇಲೆ ತಗೊಂಡಿದ್ದು ಮತ್ತು ಫಸ್ಟ್ ಒಂದು ಇದ್ದಿದ್ದು ಎರಡು ಸೇರಿ ಎರಡಾಗುತ್ತೆ, ಆ ಎರಡರಲ್ಲೊಂದು ತಗೊಬೇಕು. ಮತ್ತು ಕಂಬನ ನೀವು ಎಷ್ಟು ಎತ್ತರಕ್ಕೆ ಬೇಕು ಅಷ್ಟು ಎತ್ತರಕ್ಕೆ ಎಳ್ಕೋಬೋದು. ನೋಡಿ, ತೋರಿಸ್ತೀನಿ. ನೀವು ಅಲ್ಲೇ ಮಾಡಬೇಕಂತಿಲ್ಲ. ನೋಡಿ, ಸ್ವಲ್ಪ ಕಂಬನ ಸ್ವಲ್ಪ ಮೇಲೆ ದಾರನ ಎಳ್ಕೊಬಹುದು. ಈಗ ದಾರನ ತಗೊಂಡು ನೋಡಿ, ತಗೊಂಡು ಎಷ್ಟು ಬೇಕು ಅಷ್ಟು ಮೇಲಕ್ಕೆ ಎಳ್ಕೊಳ್ಳಿ. ನೋಡಿ, ಕಾಣಿಸ್ತಾ ಇದೆಯಾ? ಆ ಥರ. ಆಮೇಲೆ ಎರಡರಲ್ಲೊಂದು, ಆಮೇಲೆ ಎರಡರಲ್ಲೊಂದು ಎಳ್ಕೊಬೇಕು. ನೋಡಿ, ಇದು ಡಬಲ್ ಕ್ರೋಶ, ಇದು ಡಬಲ್ ಕ್ರೋಶ. ನೋಡಿ, ಗೊತ್ತಾಗ್ತಾ ಇದೆ ನಿಮಗೆ ವ್ಯತ್ಯಾಸ? ಸಿಂಗಲ್ಲು, Half, ಡಬಲ್ ಕ್ರೋಶಕ್ಕೆ ವ್ಯತ್ಯಾಸ ಗೊತ್ತಾಗ್ತಾ ಇದೆಯಾ? ನೋಡಿ, ದಾರ ಖಾಲಿ ಆದಂಗೂ ಈ ಥರ ದಾರನ ಸುತ್ಕೊಳ್ತಾ ಇರಿ ಬೆರಳಲ್ಲಿ, ಮತ್ತು ಸ್ವಲ್ಪ ಟೈಟ್ ಇಟ್ಕೊಳ್ಳಿ. ನೋಡಿ, ಹೀಗೆ ಒಂದರಲ್ಲಿ ಸುತ್ತಕೊಂಡು ಒಂದರಲ್ಲೇ ಸುತ್ಕೊಳ್ತೀರಾ. ನೋಡಿ, ಒಂದರಲ್ಲಿ ಸುತ್ತಕೊಂಡು ಚುಚ್ಚಿಬಿಟ್ಟು ಆ ಥರ ದಾರನ ಒಳಗೆ ತಗೊಬೇಕು. ನೋಡಿ, ಕಾಣಿಸ್ತಾ ಇದೆಯಾ? ಒಂದು ರೌಂಡ್ ಒಳಗೆ ತಗೊಂಡಾಗ ನಿಮಗೆ ಕಂಬ ಎಷ್ಟು ಹೈಟ್ ಬೇಕು ಅಷ್ಟು ಹೈಟಿಗೆ ಎಳ್ಕೊಬೋದು. ನೋಡಿ, ತೋರಿಸ್ತೀನ. ನೋಡಿ, ನಾನು ಅಷ್ಟು ಹೈಟಿಗೆ ಎಳ್ಕೊಂಡೆ. ಮತ್ತು ಎರಡರಲ್ಲೊಂದು, ಆಮೇಲೆ ಎರಡರಲ್ಲೊಂದು, ಇದು ಡಬಲ್ ಕ್ರೋಶ. ನಿಮಗೀಗ ನೋಡುವಾಗ ಕನ್ಫ್ಯೂಸ್ ಅಂತ ಅನಿಸಿದ್ರು ನಿಮಗೆ ಹಾಕುವಾಗ ಗೊತ್ತಾಗುತ್ತೆ. ಈಗ ನೋಡ್ತಾ ಇರುವಾಗ ನಿಮಗೆ ಕನ್ಫ್ಯೂಸ್ ಅನಿಸುತ್ತೆ, ಆದರೆ ನೀವು ಕೂತ್ಕೊಂಡು ಹಾಕ್ಲಿಕ್ಕೆ ಶುರು ಮಾಡ್ತೀರಲ್ವ, ಆವಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಹೇಗೆ ಹಾಕಬೇಕು, ಹೇಗೆ ತಗೊಬೇಕು ಅಂತ. ಈಗ ವೀಡಿಯೋ ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸತಿ ನೋಡಿ, ಮತ್ತು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನೋಡಿ, ಪಿನ್ ಟು ಪಿನ್ ಗೊತ್ತಾಗುತ್ತೆ ನಿಮಗೆ ಯಾವ ಥರ ತಗೊತಿದ್ದೀನಿ, ಯಾವ ಥರ ಕಂಬನ ಎಷ್ಟು ಎತ್ತರ ಕೆಳ್ಕೊಳ್ತೀನಿ ಎಷ್ಟರೊಳಗೆ ಎಳ್ಕೊಳ್ತೀನಿ ಅದೆಲ್ಲ ನಿಮಗೆ ಗೊತ್ತಾಗತ್ತೆ. ನೋಡಿ, ದಾರ ಅಲ್ಲಿ ಬಟ್ಟೆ ಸಿಕ್ಕಾಕೊಂಬಿತ್ತು, ಆ ಥರ ಎಲ್ಲ ಸೀರೆಗೆಲ್ಲ ಬಟ್ಟೆ ಸಿಕ್ಕಾಕೊಂಬೀಳುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ತೊಗೊಬೇಕು ನೀವು ಬಟ್ಟೆಗೆ ನೀಡಲ್ ಒಳಗಿಂದ ದಾರ ತಗೊಳ್ಳುವಾಗ. ನೋಡಿ, ಅಷ್ಟು ಎತ್ತರ ಕೇಳ್ಕೊಂಡೆ ನಾನು. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಎಳ್ಕೊಂಡೆ. ಈ ಥರ ಕಂಬಗಳನ್ನ ನಾವು ಆರ್ಚ್ ಹಾಕುವಾಗ ಹಾಕ್ಬೋದು. ನೋಡಿ, Half ಮತ್ತು ಸಿಂಗಲ್ಲು ಮತ್ತು ಡಬ್ಬಲ್ಲು. ನೋಡಿ, ಇದೇ ಥರ ಹಾಕಬೇಕು ನೀವು. ನೋಡಿದ್ರಾ? ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾಯಿರಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒನ್ ಬೈ ಒನ್ ಕ್ಲಾಸಸ್ ಹಾಕ್ತಾ ಇರ್ತೀನಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮಗೆ ನಾನು ಹಾಕೋ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ ನೋಟಿಫಿಕೇಷನ್ನು. ಹಾಗೆ ಮನೇಲಿ ಪ್ರಾಕ್ಟೀಸ್ ಕೂಡ ಮಾಡ್ತಾಯಿರಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಡೌಟ್ ಕ್ಲಿಯರ್ ಮಾಡೋಣಂತೆ. ನೋಡಿ, ವ್ಯತ್ಯಾಸ ಗೊತ್ತಾಗ್ತಾ ಇದೆ ಅಲ್ಲ? ನೋಡಿ, ಹಿಂದೆ ಬ್ಯಾಕ್ ಸೈಡ್ ಈ ಥರ ಬರುತ್ತೆ, ಓಕೆನಾ? ಬ್ಯಾಕ್ ಸೈಡ್ ನೋಡಿ ಈ ಥರ ಬರುತ್ತೆ, ಮತ್ತು ಎದುರುಗಡೆಯಿಂದ ಈ ಥರ ಇರುತ್ತೆ. ಬ್ಯಾಕ್ ಸೈಡಿಂದನೂ ಡಿಸೈನ್ ಹಾಕ್ಬೋದು, ಅದರ ಲಾಕೆಲ್ಲ ಮಾಡಿರ್ತೀವಲ್ವ, ನಾಟೆಲ್ಲ ಅದೆಲ್ಲ ಕಾಣಿಸುತ್ತೆ. ಅದ್ರ ಮೇಲೆ ಆರ್ಚ್ ಡಿಸೈನ್ ಹಾಕುವಾಗ ಮಾಡ್ಬೋದು. ನೋಡಿ, ತ್ರಿಬಲ್ ಕ್ರೋಶ ತೋರಿಸ್ತೀನಿ. ಎರಡು ಸತಿ ಸುತ್ಕೊಬೇಕು ತ್ರಿಬಲ್ ಕ್ರೋಶಕ್ಕೆ. ನಾವು ಡಬಲ್ಗೆ ಸಿಂಗಲ್ಗೆ ಒಂದು ಸತಿ ಮೇಲ್ಗಡೆ ಸುತ್ಕೊತಿದ್ವಲ್ಲ, ಇದು ತ್ರಿಬಲ್ ಕ್ರೋಶಕ್ಕೆ ಎರಡು ಸತಿ ಸುತ್ಕೋಬೇಕಾಗತ್ತೆ ನೀವು. ನೋಡಿ, ಎರಡು ಸತಿ ಸುತ್ಕೊಳ್ಳಿ. ನೋಡಿ, ಈ ಥರ ಎರಡು ಸತಿ ಸುತ್ತಕೊಂಡು ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು. ನೋಡಿ, ಕಾಣಿಸ್ತಾ ಇದೆಯಾ? ಮತ್ತೆ ಎರಡರಲ್ಲೊಂದು. ಒಟ್ಟಿನಲ್ಲಿ ಮೂರು ಸತಿ ಎರಡರಲ್ಲೊಂದು ಎರಡರಲ್ಲೊಂದು ತಗೋಬೇಕು. ಫಸ್ಟ್ ಒಂದು ಸತಿ ಸುತ್ತಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಅಂತ ಎರಡು ಸತಿ ತೊಗೊಂಡಿದ್ವಲ್ಲ, ಇದು ಎರಡು ಸತಿ ಸುತ್ಕೊಳ್ಳೋದ್ರಿಂದ ಮೂರು ಸತಿ ಎರಡರಲ್ಲೊಂದು ಎರಡರಲ್ಲೊಂದು ಕಂಬ ತಗೋಬೇಕಾಗತ್ತೆ. ನೋಡಿ, ಗೊತ್ತಾಗತ್ತೆ ನಿಮಗೆ, ತೋರಿಸ್ತೀನಿ. ನಿಧಾನವಾಗೇ ಹಾಕ್ತಾಯಿದ್ದೀನಿ ಗೊತ್ತಾಗಲಿ ಅಂತ. ನೋಡಿ, ಈ ಥರ ಎರಡು ಸತಿ ಸುತ್ತಕೊಂಡು ಬಟ್ಟೆಗೆ ಚುಚ್ಚಿ ಒಳಗಡೆಯಿಂದ ದಾರ ತಗೊಬೇಕು. ದಾರ ತಗೊಂಡು ಆಗ ಮೂರಿರುತ್ತೆ ಆಲ್ರೆಡಿ, ಅದರಲ್ಲಿ ಫಸ್ಟ್ ಎರಡರಲ್ಲೊಂದು ತಗೊಳ್ಳಿ. ಎರಡರಲ್ಲೊಂದು ತಗೊಂಡಾಗ ಮತ್ತೆ ಮೂರಾಯ್ತಲ್ವಾ, ಮತ್ತೆ ಎರಡರಲ್ಲೊಂದು ತಗೋಬೇಕು.
ಮತ್ತು ಎರಡರಲ್ಲೊಂದು ತೊಗೊಂಡ್ರೆ ಎರಡಾಯಿತು. ಆಗ ಮತ್ತೆ ಎರಡರಲ್ಲೊಂದು ತೊಗೊಬೇಕು, ಆಗ ಮೂರು ಕಂಬ ಆಯಿತು. ಇದಕ್ಕೆ ತ್ರಿಬಲ್ ಕ್ರೋಶ ಅಂತೀವಿ. ನೋಡಿ, ಫಸ್ಟು ಸಿಂಗಲ್ಲು, ಡಬ್ ಇದು ಡಬ್ಬಲ್ ಹೇಳಿದೆ ಅಲ್ವಾ, ಮತ್ತು ಇದು ತ್ರಿಬಲ್ಲು. ನೋಡಿ, ಎರಡು ಸತಿ ಸುತ್ತಕೊಂಡು ನೋಡಿ, ನಿಧಾನವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ಈ ಥರ ಒಳಗಡೆ ದಾರ ತಗೊಂಡು, ಒಂದೊಂದು ಸತಿ ದಾರ ಲೂಸ್ ಆಗಿಬಿಡುತ್ತೆ. ದಾರ ಲೂಸ್ ಆದಾಗ ಬಿಟ್ಕೊಂಡ್ಬಿಡುತ್ತೆ ನೀಡಲಿಂದ. ಹಾಗೆಲ್ಲ ಸ್ವಲ್ಪ ಎಳೆದ್ಬಿಟ್ಟು ಸರಿ ಮಾಡಿಕೊಂಡು ಟೈಟ್ ಮಾಡ್ಕೊಳ್ತಾ ಬನ್ನಿ. ನಾನು ಎಂಟು ಎಳೆ ತೊಗೊಂಡಿದ್ದೀನಿ, ನೀವು ಕಲಿಯುವಾಗ ಆರು ಎಳೆ ತಗೊಳ್ಳಿ ಸಾಕು. ನಾನು ಆಲ್ರೆಡಿ ಎಂಟೆಳೆ ಮಾಡಿಟ್ಟಿದ್ರಿಂದ ಎಂಟೆಳೆ ಇದೆ. ನೋಡಿ, ಈ ಥರ ಈ ಥರ ತೊಗೊಬೇಕು. ಎಷ್ಟು ಎತ್ರಕ್ಕೆ ಬೇಕು ಅಷ್ಟು ಎತ್ರಕ್ಕೆ ಎಳ್ಕೊಬೋದು ನೀವು ಕಂಬನ, ಓಕೆನಾ? ಅಲ್ಲೇ ಸಣ್ಣಕ್ಕೂ ಹಾಕ್ಬೋದು, ನಿಮಗೆ ಸ್ವಲ್ಪ ಎತ್ತರ ಬೇಕಂದರೆ ಎತ್ತರಕ್ಕೂ ಎಳ್ಕೊಬೋದು. ಹೇಗೆ ಬೇಕು ಹಾಗೆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಹಾಕ್ತಾ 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 ಆಮೇಲೆ ಅಭ್ಯಾಸ ಆಗಿಬಿಡುತ್ತೆ, ನಿಮಗೆ ಅಂದಾಜಾಗುತ್ತೆ ಅವಾಗ ಯಾವ ಥರ ಡಿಸೈನ್ ಹಾಕಬೇಕು, ಎಷ್ಟು ಎತ್ತರಕ್ಕೆ ಬೇಕಾಗ್ಬೋದು ಅಂತ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ?
ನೋಡಿ, ಈ ಥರ ಸ್ವಲ್ಪ ದಾರನ ಸೆಟ್ ಮಾಡ್ಕೊತ ಇರಿ. ದಾರ ಏನಾದರೂ ಒಂದು ಎಳೆ ಆಚೆ ಈಚೆ ಎಲ್ಲ ಬಿಟ್ಕೊಂಡ್ರೆ ಈ ಥರ ಸೆಟ್ ಮಾಡ್ಕೊಳ್ಳಿ ನೀಡಲಲ್ಲಿ. ನೋಡಿ ಹೇಗೆ ಕಾಣಿಸ್ತಾ ಉಂಟಂತ ತ್ರಿಬಲ್ ಕ್ರೋಶ. ನಾನು ಸ್ವಲ್ಪ ಎತ್ತರ ಕೇಳ್ಕೊಂಡು ನಿಮಗೆ ಕ್ರೋಶ ಹಾಕಿದೆ. ಅದನ್ನು ನೀವು ಅಷ್ಟೇ ಶಾರ್ಟಾಗಿ ಕೂಡ ಹಾಕ್ಬೋದು. ನೋಡಿ, ಅದು ಸಿಂಗಲ್ಲು, ಅದು Half, ಡಬಲ್ಲು ಮತ್ತು ತ್ರಿಬಲ್ಲು ಇಷ್ಟೇ. ಆಮೇಲೆ ಇದರ ಮೇಲೆ ನಿಮಗೆ ಡಿಸೈನ್ಸ್ಗಳು ಸ್ಟಾರ್ಟ್ ಆಗೋದು. First half, single, double, triple crochet ಗೊತ್ತಿದ್ದರೆ ಸಾಕು. ಅದರ ನಂತರ ನಿಮಗೆ ಡಿಸೈನ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನೋಡಿ, ಈ ಥರ ನಿಮಗೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ಕೇಳ್ಕೊಂಡು ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ಅಂತ ಮೂರು ಸತಿ ಎಳ್ಕೊಬೇಕು. ಆಗ ಅದು ತ್ರಿಬಲ್ ಕ್ರೋಶ. ನೀವು ಆಮೇಲೆ ಆರ್ಚ್ಗಳು ಹಾಕ್ತಾ ಹೋಗ್ತೀರಲ್ವ, ಡಿಸೈನ್ ಮೇಲೆಲ್ಲ ಹಾಕ್ತಾ ಹೋಗ್ತೀರಿ, ಬೀಡ್ಸ್ ಯೂಸ್ ಮಾಡ್ಬೋದು. ಮತ್ತು ಬೀಡ್ಸ್ ಯೂಸ್ ಮಾಡಿ ಅದ್ರ ಮೇಲೆ ತುಂಬ ಡಿಸೈನ್ಸ್ ಎಲ್ಲ ಪಿಕಾಕು, ಸಮೋಸ ಡಿಸೈನು, ಹಾಗೆ ಸುಮಾರು ಥರ ಡಿಸೈನ್ಗಳೆಲ್ಲ ಬರುತ್ತೆ. ಫಸ್ಟು ನೀವು ಕಂಬ ಹಾಕೋದು ಕಲಿತ್ರೆ ಸಾಕು. ಕಂಬಗಳು ಕಲ್ತ್ಬಿಟ್ರೆ ನೀವು ಕ್ರೋಶ ಕಲ್ತ ಹಾಗೆ. ಆಮೇಲೆ ನಿಮ್ಮ ಟ್ಯಾಲೆಂಟು. ನೋಡಿ, ಈ ಥರ ಒಂದು ಎರಡು ಮೂರು ಚೈನ್ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಕಟ್ ಮಾಡಿ.
ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್, ಲೈಕ್, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಥರ ಲಾಕ್ ಹಾಕಿಬಿಡಿ, ಅಲ್ಲಿಗೆ ಲಾಕ್ ಆಗುತ್ತೆ. ಮತ್ತು ಡಿಸೈನ್ ಹಾಕುವಾಗ ಅದನ್ನು ಹಿಂದೆ ತಿರುಗಿಸ್ಬಿಟ್ಟು ಫ್ಯಾಬ್ರಿಕ್ ಗ್ಲೂ ಹಾಕಿ ಅಂಟಿಸ್ಬೇಕು, ಅಲ್ಲಿಗೆ ಫಿನಿಶಿಂಗ್ ಬರುತ್ತೆ. ಅದನ್ನು ನಾನು ಡಿಸೈನ್ ಹಾಕುವಾಗ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, half crochet, single crochet, double crochet, triple crochet ಇಷ್ಟು ಕಲಿತ್ರೆ ಸಾಕು. ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಆಮೇಲೆ ಬೇಬಿ ಕುಚ್ಚು ಹೇಳ್ಕೊಡ್ತೀನಿ. ಬೇಬಿ ಕುಚ್ಚು ಮಧ್ಯ ಮಧ್ಯೆ ಕಟ್ಕೊಂಡು ಹೋದರೆ ಆಯಿತು. ಕೆಲವರು ಬರೀ ಕ್ರೋಶ ಮಾತ್ರ ಯೂಸ್ ಮಾಡಿ ಡಿಸೈನ್ ಮಾಡ್ತಾರೆ. ಬೇಬಿ ಕುಚ್ಚು ಮಧ್ಯದಲ್ಲಿ ಹಾಕ್ಬೋದು, ಓಕೆನಾ? Thank you.